Hi friends, welcome to my YouTube channel. After long time ಆದಮೇಲೆ ನಾವು ಸಡನ್ನಾಗಿ ಸರ್ಪ್ರೈಸ್ ಆಗಿ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಸೊ ಬೆಂಗಳೂರಿಗೆ ಏನಕ್ಕೆ ಹೋಗ್ತಿದ್ದೀವಿ ಅಂದರೆ, ಸಡನ್ನಾಗಿ ಎಲ್ಲೂ ಪ್ಲೇಸಸ್ ಗೊತ್ತಾಗದೆ ಟ್ರೈನಲ್ಲಿ ಜರ್ನಿ ಮಾಡಿ ಆಫ್ಟರ್ ಲಾಂಗ್ ಟೈಮ್ ಆಗಿದೆ. ನಾನು 5 ಇಯರ್ಸ್ ಆಗಿದೆ ಟ್ರೈನಲ್ಲಿ ಜರ್ನಿ ಮಾಡಿ. ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಜೊತೆ ನಾನು ಟ್ರೈನಲ್ಲಿ ಜರ್ನಿ ಮಾಡ್ತಿರೋದು. ಅವರು ಫಸ್ಟ್ ಟೈಮ್ ನನ್ನ ಜೊತೆ ಜರ್ನಿ ಮಾಡ್ತಿರೋದು. ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿದ್ದಾರೆ. ನಾನು ಫಸ್ಟು ಆಗ ವರ್ಕ್ ಮಾಡಬೇಕಾದ್ರೆ ಬೆಂಗಳೂರಲ್ಲೇ ಇದ್ದಿದ್ದು. ಆ 5 ವರ್ಷ ಆದಮೇಲೆ ನಾನು ಬೆಂಗಳೂರಿಗೆ ಹೋಗ್ತಾ ಇರೋದೇ ಒಂದು ಖುಷಿ ನನಗೆ, ಏನೆಲ್ಲ ಚೇಂಜಸ್ ಆಗಿಬಿಟ್ಟಿದೆ ಅಂತ. ಸೊ ಬೆಂಗಳೂರಿಗೆ ರೀಚ್ ಆದ್ವಿ. ಅಲ್ಲಿಂದ ನಮ್ಮ ಅಣ್ಣ ನಮ್ಮನ್ನ ಪಿಕ್ ಮಾಡ್ದ. ಇವನು ಬೆಂಗಳೂರಲ್ಲೇ ವರ್ಕ್ ಮಾಡ್ತಿರೋದ್ರಿಂದ ಅವನಿಗೆ ಬೆಂಗಳೂರು ಎಲ್ಲ ಗೊತ್ತು ಪ್ಲೇಸ್ಗಳು ಅಂದ್ಬಿಟ್ಟು ಅವ್ನು ಕರ್ಕೊಂಡಿದ್ವಿ. ನಾನು ಮೆಟ್ರೋದಲ್ಲಿ ಹೋಗಿಲ್ಲ ಅಂತ ಹೇಳ್ಬಿಟ್ರು ಮೆಟ್ರೋದಲ್ಲೇ ಅವ್ನು ಕರ್ಕೊಂಡೋದ. ಕಲಾಸಿಪಾಳ್ಯಕ್ಕೆ ನಾವು ಅಲ್ಲಿಗೆ ಹೋಗ್ತಾ ಇರೋದು. ಅಲ್ಲಿಂದ ನಾವು ಆಟೋ ಮಾಡಿಕೊಂಡು ಅಲ್ಲೊಂದು ಮಾಲ್ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದ. ನನಗೆ ಸೀಟ್ ಸಿಕ್ತು, ಅವರಿಬ್ಬರಿಗೆ ಸೀಟ್ ಸಿಗಲಿಲ್ಲ. ಸೊ ಹೋದ್ವಿ ಅನ್ನೋ ಫೀಲೇ ಆಗಲಿಲ್ಲ ಮೆಟ್ರೋದಲ್ಲಿ ಒಂದು ಸ್ವಲ್ಪನೂ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಫಸ್ಟ್ ಟೈಮ್ ನಾನು ಹೋಗಿದ್ದು, ಭಯ ಆಗ್ತಿತ್ತು. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. ಕಣ್ಮುಚ್ಚಿ ಕಣ್ಬಿಡೋದಲ್ಲಿ ತುಂಬ ಸ್ಪೀಡಾಗಿ ಹೋಗುತ್ತೆ. ಇದೇ ಥರ ಮೈಸೂರಲ್ಲಿ ಇರಬೇಕಿತ್ತು ಅಂತಲೂ ಅನ್ನಿಸ್ತು. ಈಚೆ ಕಡೆ ಬಂದು ನೋಡಿದಾಗ ಫುಲ್ ಬಿಸಿಲಿತ್ತು. ಅದಕ್ಕೆ ಇಬ್ಬರು ಮ್ಯಾಂಗೋ ಜ್ಯೂಸ್ ಎಲ್ಲ ಕುಡ್ಕೊಂಡು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಮಾಲ್ಗೆ ಹೋಗ್ತಾಯಿದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ಮಾರ್ಕೆಟ್ ನೋಡು, ಇಲ್ಲಿ ಇಲ್ಲಿನ ಮಾರ್ಕೆಟು ಇದು ಬೆಂಗಳೂರಿಗೆ ಬಿಗ್ ಮಾರ್ಕೆಟು ಅಂತ ಹೇಳ್ದ. ಸೊ ನಮ್ಮ ಮೈಸೂರಲ್ಲಿ ಇರೋ ಥರನೇ ಅಲ್ಲೂ ತುಂಬ ಕ್ರೌಡ್ ಇತ್ತು. ಸೊ ಹೋಗ್ಬೇಕಾದ್ರೆ ಒಂದು ಟೆಂಪಲ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಸೊ ಇದೇ ಮಾಲ್ಗೆ ಅವ್ನು ಕರ್ಕೊಂಡು ಹೋಗಿದ್ದು. ನಮ್ಮದು ಸೆಂಟ್ರಲ್ ಮಾಲ್ ಇದೆಯಲ್ಲ, ಅದೇ ಥರನೇ ಅಲ್ಲೂ ಅದಕ್ಕಿಂತ ಡಬ್ಬಲ್ ದೊಡ್ಡ ಮಾಲ್ ಇದೆ ಅಂತೂ. ಬೆಂಗಳೂರಲ್ಲೇ ಇದಕ್ಕಿಂತನೂ ದೊಡ್ಡ ದೊಡ್ಡ ಮಾಲ್ ಇದೆ ಅಂತಲೂ ಅವ್ನು ಹೇಳ್ದ. ಇಲ್ಲಂತೂ ಗೇಮ್ಸ್ಗಳಿಗಂತೂ ಅನ್ಲಿಮಿಟೆಡ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಬಂದರೆ ಸಂಜೆ ಗಂಟ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ದೊಡ್ಡೋರಿಂದ ಚಿಕ್ಕವ್ರವರೆಗೂ ಎಲ್ಲ ಥರ ಗೇಮ್ಸ್ಗಳು ಇದೆ. ನಾವು ಸುಮಾರು ಗೇಮ್ಸ್ ಆಡಿದ್ವಿ, ಆಡಿ ಆಡಿ ಸುಸ್ತಾಗೋಯಿತು. ಸೊ ಅದಕ್ಕೆ ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ, ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಕೆಎಫ್ಸಿಲಿ ಮಾಮೂಲಿ ವೆಜ್ ರೈಸು ಮತ್ತು ಸೆವೆನಪ್ಪು, ಪನ್ನೀರ್ ಪಿಜ್ಜಾ ತೊಗೊಂಡು ತಿಂದ್ಕೊಂಡು ಮತ್ತೆ ನಾವು ರಿಟರ್ನ್ ಮೈಸೂರಿಗೆ ಹೊರಡಬೇಕಿತ್ತು. ಯಾಕೆ ಅಂದರೆ ಮಾರ್ನಿಂಗ್ ವರ್ಕ್ ನಮ್ಮ ಹಸ್ಬೆಂಡ್ಗೆ ಡ್ಯೂಟಿ ಇತ್ತಲ್ಲ, ಸೊ ಅದಕ್ಕೋಸ್ಕರ. ಸೊ 6 ಗಂಟೆಗೆ ಚಾಮುಂಡಿ ಎಕ್ಸ್ಪ್ರೆಸ್ ಇತ್ತು. ಸೊ ಅದನ್ನೇ ನಾವು ಕ್ಯಾಚ್ ಮಾಡಬೇಕು, ಮತ್ತೆ ಲೇಟ್ ಆಗಿಬಿಟ್ರೆ, ಮಿಡ್ ನೈಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ಆಟೋ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಹೋಗಬೇಕಾದ್ರೆ ಆ ಮಾಲ್ ನೋಡ್ತಿದ್ರೆ ಇದೇ ಮಾಲು ಬಂದಿದ್ನಲ್ಲಪ್ಪ ನಾನು ಅಂತ ಅನ್ನಿಸ್ತಾಯಿತ್ತು. ತುಂಬ ಖುಷಿ ಆಗ್ತಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಬೆಂಗಳೂರಿಗೆ ಹೋಗಿದ್ದಲ್ವ, ಏನೋ ಇಷ್ಟು ಬೇಗ ಟೈಮ್ ಆಗೋಯ್ತಾ ಅಂತಲೂ ಅನ್ನಿಸ್ಬಿಡ್ತು. ಸೊ ನಮ್ಮ ಅಣ್ಣನೂ ಕೂಡ ರೈಲ್ವೆ ಸ್ಟೇಷನ್ ಗಂಟ ಜೊತೆಲೇ ಬಂದಿದ್ದ. ಅಲ್ಲೂ ಟಿಕೆಟ್ ಎಲ್ಲ ತೊಗೊಬಿಟ್ಟು ಇದೇ ನಿನ್ನ ಪ್ಲಾಟ್ಫಾರಮಲ್ಲಿ ಹತ್ಬೇಕಾಗಿರೋದು, ಇದೇ ಮೈಸೂರಿಗೆ ಹೊರಡೋದು ಅಂತ ಹೇಳ್ದ. ಸೊ ನಮಗೆ ಸೀಟು ಸಿಕ್ತು, ರೈಲು ಕೂಡ ಮೂವ್ ಆಯಿತು, ಮೈಸೂರಿಗೂ ಬಂದು ರೀಚ್ ಆದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.